ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ವೆರೈಟಿ ಆಗಿರೋ ಒಂದು recipe ಜೊತೆ ನಿಮ್ಮ ಜೊತೆ ಇದ್ದೀನಿ. ಇದು ಮಾಡ್ತಾ ಇರೋದು ಗೇರು ಹಣ್ಣು ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ಗೇರು ಹಣ್ಣು ನಿಮಗೆ ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಬಿಡಬೇಡಿ, ಏನಾದರೂ ಮಾಡಿ ಅದಲ್ಲಿ ತಿನ್ಬೋದು. ಯಾಕಂದರೆ ಅದು ತುಂಬಾ ಹೆಲ್ದಿ ಆಗಿರೋ ಒಂದು ಫ್ರೂಟ್. ಅದರಲ್ಲಿ ಬೇಕಾದಷ್ಟು ವಿಟಮಿನ್ ಸಿ ಇದೆ, ಅದೇ ರೀತಿ ಆ್ಯಂಟಿ ಆಕ್ಸಿಡೆಂಟ್ಸ್, ವಿಟಮಿನ್ ಎ ಈ ರೀತಿ ಎಲ್ಲ ಕೂಡ ಇದರಲ್ಲಿ ಇದೆ. ಅದೇ ರೀತಿ ಇದು ತಿಂದರೆ ವೆಯ್ಟು ಜಾಸ್ತಿ ಆಗಲ್ಲ, ಶುಗರ್ ಲೆವೆಲು ಜಾಸ್ತಿ ಆಗಲ್ಲ. ನೋಡಿ, ನಾನಿಲ್ಲಿ ಸ್ವಲ್ಪ ಗೇರು ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು 2 ಗಾಂಧಾರಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ. ಗಾಂಧಾರಿ ಮೆಣಸು ಉಪಯೋಗಿಸಿರೋದು, ಅದಿಲ್ಲ ಅಂದರೆ ಗ್ರೀನ್ ಚಿಲ್ಲಿ ನಾರ್ಮಲ್ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಕಟ್ ಮಾಡಿ ಇಟ್ಟಿರುವಂತಹ ಗೇರು ಹಣ್ಣನ್ನು ಈ ರೀತಿ ಮಿಕ್ಸಿ ಜಾರೊಳಗಡೆ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ, ದಪ್ಪಕ್ಕಾಗುತ್ತೆ. ಆಮೇಲೆ 2 ಗಾಂಧಾರಿ ಮೆಣಸು, ಸ್ವಲ್ಪ ಉಪ್ಪು, ರುಚಿಗೆ ಬೇಕಾದಷ್ಟು ಸಕ್ಕರೆ ಸೇರಿಸ್ಕೊಳ್ಳಿ. ಸಕ್ಕರೆ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನೋಡಿ, ಸಕ್ಕರೆ ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಸ್ವಲ್ಪ ರುಬ್ಬಿ ತರ್ತೀನಿ. ನೋಡಿ, ಈ ರೀತಿ ಪೇಸ್ಟ್ ಥರ ಆಗಿದೆ. ಇದು ದಪ್ಪಕ್ಕಾಗುತ್ತೆ, ಆದ ಕಾರಣ ನಿಮಗೆ ಬೇಕಾದಷ್ಟು ನೀರು ಸೇರಿಸ್ಬೋದು. ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಕೊಂಡು ಸ್ವಲ್ಪ ಐಸ್ ಕ್ಯೂಬ್ ಕೂಡ ಹಾಕ್ಕೊಳ್ಳಿ. ಈ ಸಮ್ಮರಿಗೆ ಅಂದ್ರೆ ಬೇಸಿಗೆ ಕಾಲದಲ್ಲಿ ಈ ರೀತಿ ಕುಡಿಯುವಾಗ ಚೆನ್ನಾಗಿರುತ್ತೆ. ನೀರು ಬೇಕಾದಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 1 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಇದನ್ನ ಪುನಃ ರುಬ್ಬಿ ತರ್ತೀನಿ. ನೋಡಿ, ರುಚಿಯಾಗಿರುವಂತಹ ಗೇರು ಹಣ್ಣಿನ ಒಂದು ಜ್ಯೂಸ್ ಇಲ್ಲಿ ರೆಡಿಯಾಗಿದೆ. ನಿಮಗೆ ಸ್ಮೂತಿ ಥರ ಬೇಡ ಅಂದರೆ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಬಿಟ್ಟು ಮಾಡ್ಬೋದು. ಯಾಕಂದರೆ ಸ್ವಲ್ಪ ತಿಕ್ಕಾಗಿಯೇ ಬರುತ್ತೆ ಈ ಗೇರು ಹಣ್ಣಿನಲ್ಲಿ. ಅಂದರೆ ನಾನಿದನ್ನು ಸೋಸಿ ಏನು ಉಪಯೋಗಿಸ್ತಾ ಇಲ್ಲ, ನೇರವಾಗಿ ಉಪಯೋಗಿಸೋದು. ಇದಕ್ಕೆ ಐಸ್ ಕ್ರೀಮು ಹಾಕ್ಬಿಟ್ಟು ಸರ್ವ್ ಮಾಡಿದರೆ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಚಾನಲ್ ಫಸ್ಟ್ ಟೈಮ್ ನೋಡೋರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೀಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.